ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ನಡೆಸಿರುವ ಬಹುದೊಡ್ಡ ಲೈಂಗಿಕ ಹಗರಣ ಕುರಿತು ನಿಷ್ಪಕ್ಷಪಾತ, ಪ್ರಾಮಾಣಿಕ ತನಿಖೆ ನಡೆಸುವ ಬಗ್ಗೆ ಅನುಮಾನ ಇರುವ ಹಿನ್ನೆಲೆಯಲ್ಲಿ ಹೈಕೋರ್ಟ್ ಉಸ್ತುವಾರಿಯಲ್ಲಿ ವಿಶೇಷ ತಂಡ ರಚಿಸಿ ಸಮಗ್ರ ತನಿಖೆ ನಡೆಸಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಂಡ್ಯದಲ್ಲಿ ಇಂದು ಪ್ರತಿಭಟನೆ ನಡೆಸಿದರು. ನಗರದ ಜಯಚಾಮರಾಜೇಂದ್ರ ಒಡೆಯರ್ ವೃತ್ತದಿಂದ ಮೆರವಣಿಗೆ ಹೊರಟ ಸಮಿತಿಯ ಕಾರ್ಯಕರ್ತರು ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ರಾಜ್ಯಪಾಲರಿಗೆ ಮನವಿ ಪತ್ರ ರವಾನಿಸಿದರು.
ಪ್ರಜ್ವಲ್ ರೇವಣ್ಣನನ್ನು, ಮಹಿಳೆಯರನ್ನ ದುರ್ಬಳಕೆ ಮಾಡಿದ ಪ್ರಜ್ವಲ್ ರೇವಣ್ಣನನ್ನು, ಮಹಿಳೆಯರ ಮಾನ ಪ್ರಾಣ ರಕ್ಷಿಸಲಾಗದ ಸರ್ಕಾರಕ್ಕೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಮಹಿಳೆಯರನ್ನು ರಕ್ಷಣೆ ಮಾಡಲಾಗದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಜಿಂದಾಬಾದ್, ಜಿಂದಾಬಾದ್. ಸಂಸದ ಪ್ರಜ್ವಲ್ ರೇವಣ್ಣನನ್ನು, ಸಂಸದ ಪ್ರಜ್ವಲ್ ರೇವಣ್ಣನನ್ನು, ಸಂಸದ ಪ್ರಜ್ವಲ್ ರೇವಣ್ಣನನ್ನು, ಬಹುದೊಡ್ಡ ಲೈಂಗಿಕ ಹಗರಣದ ರೂವಾರಿ ಪ್ರಜ್ವಲ್ ರೇವಣ್ಣನನ್ನು, ಪ್ರಜ್ವಲ್ ರೇವಣ್ಣರವರ ಲೈಂಗಿಕ ಹಗರಣವನ್ನು ಹೈಕೋರ್ಟ್ ಉಸ್ತುವಾರಿಯಲ್ಲಿ, ಹೈಕೋರ್ಟ್ ಉಸ್ತುವಾರಿಯಲ್ಲಿ, ಹೈಕೋರ್ಟ್ ಉಸ್ತುವಾರಿಯಲ್ಲಿ.
ಪ್ರಜ್ವಲ್ ರೇವಣ್ಣನನ್ನು, ಕಾಮುಕ ಪ್ರಜ್ವಲ್ ರೇವಣ್ಣನನ್ನು, ಕಾಮುಕ ಪ್ರಜ್ವಲ್ ರೇವಣ್ಣನನ್ನು, ಹೆಣ್ಣು ಮಕ್ಕಳಿಗೆ ಮಾನ ಪ್ರಾಣ ರಕ್ಷಣೆ ಮಾಡುವ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಹೆಣ್ಣು ಮಕ್ಕಳ ಮಾನ ಪ್ರಾಣ ರಕ್ಷಿಸಲಾಗದ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಹೆಣ್ಣು ಮಕ್ಕಳ ಮಾನ ಪ್ರಾಣ ರಕ್ಷಿಸಲಾಗದ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಹೆಣ್ಣು ಮಕ್ಕಳ ಮಾನ ಪ್ರಾಣ ರಕ್ಷಿಸಲಾಗದ ಗುಪ್ತ ಪೊಲೀಸ್ ವ್ಯವಸ್ಥೆಗೆ, ಹೆಣ್ಣು ಮಕ್ಕಳ ಮಾನ ಪ್ರಾಣ ಕಾಪಾಡಲಾಗದ ಗುಪ್ತ ಪೊಲೀಸ್ ವ್ಯವಸ್ಥೆಗೆ, ಹೆಣ್ಣು ಮಕ್ಕಳ ಮಾನ ಪ್ರಾಣ ರಕ್ಷಿಸಲಾಗದ ಗುಪ್ತ ಪೊಲೀಸ್ ವ್ಯವಸ್ಥೆಗೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ. ಹೆಣ್ಣು ಬಾಕ ಸಂಸದ ರೇವಣ್ಣನನ್ನು, ಹೆಣ್ಣು ಬಾಕ ಸಂಸದ ಪ್ರಜ್ವಲ್ ರೇವಣ್ಣನನ್ನು, ಹೆಣ್ಣು ಬಾಕ ಸಂಸದ ಪ್ರಜ್ವಲ್ ರೇವಣ್ಣನನ್ನು.
ಕೋಟಟ್ಟಿ ಎಂಪಿ ರೇವಣ್ಣರನ್ನು ಬಂಧಿಸಿ, ಬಂಧಿಸಿ. ಅಯೋಗ್ಯ ಕೋಟಟ್ಟಿ ರೇವಣ್ಣರನ್ನು ಬಂಧಿಸಿ, ಬಂಧಿಸಿ. ಹೆಣ್ಣು ಮಕ್ಕಳನ್ನು ಅ- ಅಮಾನುಷವಾಗಿ ನಡೆಸ್ಕೊಂಡಂತ ಪ್ರಜ್ವಲ್ ರೇವಣ್ಣರನ್ನು ಬಂಧಿಸಿ.
ಹೈಕೋರ್ಟ್ ಉಸ್ತುವಾರಿಯಲ್ಲಿ, ಹೈಕೋರ್ಟ್ ಉಸ್ತುವಾರಿಯಲ್ಲಿ, ಪ್ರಜ್ವಲ್ ರೇವಣ್ಣವರ ಲೈಂಗಿಕ ಹಗರಣ ಹಗರಣದ ಹೈಕೋರ್ಟ್ ಉಸ್ತುವಾರಿಯಲ್ಲಿ, ಹೈಕೋರ್ಟ್ ಉಸ್ತುವಾರಿಯಲ್ಲಿ, ಹೈಕೋರ್ಟ್ ಉಸ್ತುವಾರಿಯಲ್ಲಿ.
ತನಿಖೆ ಆಗಲಿ, ತನಿಖೆ ಆಗಲಿ. ತನಿಖೆ ಆಗಲಿ, ತನಿಖೆ ಆಗಲಿ. ತನಿಖೆ ಆಗಲಿ, ತನಿಖೆ ಆಗಲಿ. ತನಿಖೆ ಆಗಲಿ, ತನಿಖೆ ಆಗಲಿ. ತನಿಖೆ ಆಗಲಿ, ತನಿಖೆ ಆಗಲಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ.
ಜಯವಾಗಲಿ, ಜಯವಾಗಲಿ.
ಜಿಂದಾಬಾದ್, ಜಿಂದಾಬಾದ್.
ಸಮಿತಿ ವತಿಯಿಂದ ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣರು ಪ್ರಜ್ವಲ್ ರೇವಣ್ಣವನನ್ನು ಏನು ಅಮಾಯಕ ಹೆಣ್ಣು ಮಕ್ಕಳನ್ನು ಅವನ ಏನು ಒಂದು ಇದಕ್ಕೆ ಉಪಯೋಗಿಸ್ಕೊಂಡಿದ್ದಾನೋ ಆ ಒಂದು ವಿರುದ್ಧವಾಗಿ ಈ ದಿನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮಂಡ್ಯ ಜಿಲ್ಲಾ ಸಮಿತಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರಾದಂಥ ಅಣ್ಣ ವೆಂಕಟಗಿರಿ ಅಣ್ಣವರು ಸಭೆಯನ್ನು ಉದ್ದೇಶಿಸಿ ಮಾತಾಡಬೇಕು ಅಂತ ಅವರಲ್ಲಿ ನಾನು ಮನವಿ ಮಾಡ್ತೀನಿ ಬಂಧುಗಳೇ.
ಒಂದು ಅತ್ಯಂತ ನೋವಿನಿಂದ ಈ ಪ್ರತಿಭಟನೆಯನ್ನ ನಾವು ಮಾಡ್ತಾ ಇದ್ದೀವಿ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಮಿತಿ ಇವತ್ತು ಏನು ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ಅಂತಕ್ಕಂಥ ಒಬ್ಬ ಕೀಚಕ ಈ ರಾಜ್ಯದ ಮರ್ಯಾದೆ ಅಲ್ಲದೇನೆ ಈ ದೇಶದಲ್ಲಿ, ಈ ದೇಶವೇ ಇಡೀ ಜಗತ್ತಿನಲ್ಲಿ ತಲೆ ತಗ್ಗಿಸುವಂತ ಒಂದು ಹೇಯ ಕೃತ್ಯವನ್ನ ಈ ಪ್ರಜ್ವಲ್ ರೇವಣ್ಣ ಮಾಡಿದ. ಇವತ್ತು ಸಾವಿರಾರು ಹೆಣ್ಣು ಮಕ್ಕಳನ್ನ ತನ್ನ ಲೈಂಗಿಕ ತೃಷೆಗೆ ಒಳಪಡಿಸಿ ಅವರ ಜೀವಮಾನವನ್ನೇ ಹಾಳು ಮಾಡಿರ್ತಕ್ಕಂಥ ಮಹಿಳೆಯರ ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಹೇಯ ಕೃತ್ಯ ಮಾಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ಒಬ್ಬ ಕೀಚಕ ಇವತ್ತು ವಿದೇಶದಲ್ಲಿ ಸೇರ್ಕೊಂಡು ಅವನನ್ನ ಬಂಧನಕ್ಕೂ ಅವಕಾಶ ಇಲ್ಲದೆ ಇಲ್ಲದೆ ಇರೋ ರೀತಿನಲ್ಲಿ ನಡ್ಕೋತಾ ಇದ್ದಾರೆ. ಬಂಧುಗಳೇ, ಇವತ್ತು ಕಾನೂನು ಸಂವಿಧಾನ ಇದೆ, ಒಂದು ಸರ್ಕಾರ ಇದೆ, ಪೊಲೀಸ್ ವ್ಯವಸ್ಥೆಯಲ್ಲಿ ಒಂದು ಗುಪ್ತದಳ ಇದೆ. ಇವೆಲ್ಲ ಇದ್ದಾಗ್ಯೂ ಕೂಡ ಒಬ್ಬ ಸಂಸದ, ಸಂವಿಧಾನಿಕ ಹುದ್ದೆಯಲ್ಲಿ ಇರ್ತಕ್ಕಂಥ ಒಬ್ಬ ಸಂಸದ ಈ ಜನಸಾಮಾನ್ಯ ಮಹಿಳೆಯರನ್ನ, ಅಧಿಕಾರಿ ಮಹಿಳೆಯರನ್ನ ಹೀನಾಯವಾಗಿ ನಡೆಸ್ಕೊಂಡಂತ, ಲೈಂಗಿಕ ತೃಷೆಗೆ ಬಳಸ್ಕೊಂಡಂತ ಒಬ್ಬ ಅಯೋಗ್ಯನನ್ನ ಆ ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಇವತ್ತಿಗೂ ಬಂಧಿಸದೇ ಇರ್ತಕ್ಕಂಥದ್ದು ಅತ್ಯಂತ ದುರಂತ. ಇದು ಮಾನಗೇಡಿ ಕೃತ್ಯ ಅಂತ ನಾನು ಭಾವಿಸ್ತೇನೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನಿಮ್ಮ ಸರ್ಕಾರ ಅಧಿಕಾರದಲ್ಲಿದೆ, ಮಹಿಳೆಯರ ಬಗ್ಗೆ ನಿನಗೆ ಒಂದು ಸ್ವಲ್ಪ ಗೌರವ ಇದ್ರೆ ಇಂತಹ ಕೀಚಕರನ್ನ ಹಿಡಿದು ಜೈಲಿಗೆ ತಳ್ಳಬೇಕು. ನಿಮ್ಮ ಎಸ್ ಐ ಟಿ ತನಿಖೆ ವಹಿಸಿದ್ದೀರಿ. ಈ ಹಿಂದೆ ಕೂಡ ಎಚ್ ವೈ ಮೇಟಿ ಲೈಂಗಿಕ ಹಗರಣ ನಡೆದಿದೆ. ಕಾಂಗ್ರೆಸ್ ಪಕ್ಷದ ಮಂತ್ರಿ ಅವನ ಲೈಂಗಿಕ ಹಗರಣದ ಪ್ರಕರಣ ಏನಾಯ್ತು, ಎಲ್ಲಿಗೋಯ್ತು, ಅವನು ತಪ್ಪು ಮಾಡಿದ್ನಾ ಇಲ್ವಾ ಅಂತ ಹೇಳಲಿಕ್ಕೆ ತಾಕತ್ತಿಲ್ಲದೆ ಇರ್ತಕ್ಕಂಥ ಸರ್ಕಾರ. ಇನ್ನೊಂದ್ ಕಡೆ ಬಿಜೆಪಿಯ ರಮೇಶ್ ಜಾರಕಿಹೊಳಿ ಮಾಡಿದಂತ ಲೈಂಗಿಕ ಹಗರಣ, ಎ ರಾಮದಾಸ್ ಮಾಡಿದಂತ ಲೈಂಗಿಕ ಹಗರಣ, ರೇಣುಕಾಚಾರ್ಯ ಮಾಡಿದಂತ ಲೈಂಗಿಕ ಹಗರಣ, ಇವತ್ತು ಇಡೀ ಜಗತ್ತಿನಲ್ಲಿ ಬಹುದೊಡ್ಡ ಲೈಂಗಿಕ ಹಗರಣ ಮಾಡಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣ ಇದೇನ್ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ಸರ್ಕಾರ, ಕಾರ್ಯಾಂಗ ಮತ್ತು ಶಾಸಕಾಂಗಗಳು ಇಂಥ ಕೀಚಕರನ್ನ ರಕ್ಷಣೆ ಮಾಡ್ತಾ ಇದೆ. ಇಂಥ ಲೈಂಗಿಕ ಹಗರಣ ಮಾಡ್ತಕ್ಕಂಥ ದುರುಳರನ್ನ ರಕ್ಷಣೆ ಮಾಡ್ತಾ ಇದೆ. ಶಾಸಕಾಂಗ ಮತ್ತೆ ಈ ಕಾರ್ಯಾಂಗ ಅಧಿಕಾರಿಗಳನ್ನ, ಜನಪ್ರತಿನಿಧಿಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಒಂದು ಷಡ್ಯಂತ್ರ ಎಳೀತಾ ಇದ್ದಾರೆ. ಅದಕ್ಕಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬಹುದೊಡ್ಡ ಲೈಂಗಿಕ ಹಗರಣ ಆಗಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣ ಪ್ರಕರಣವನ್ನ ರಾಜ್ಯ ಉಚ್ಚ ನ್ಯಾಯಾಲಯದ ಉಸ್ತುವಾರಿಯಲ್ಲಿ ತನಿಖೆ ಮಾಡಿ. ಸಿದ್ದರಾಮಯ್ಯನವರೇ, ಸನ್ಮಾನ್ಯ ಈ ರಾಜ್ಯದ ರಾಜ್ಯಪಾಲರೇ, ನಿಮಗೆ ನಿಜವಾಗ್ಲೂ ಈ ರಾಜ್ಯದ ಮಹಿಳೆಯರ ಮೇಲೆ ಗೌರವ ಇರೋದಾದ್ರೆ ಬಹುದೊಡ್ಡ ಲೈಂಗಿಕ ಹಗರಣ ಮಾಡಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣ ಪ್ರಕರಣವನ್ನ ರಾಜ್ಯ ಉಚ್ಚ ನ್ಯಾಯಾಲಯದ ಉಸ್ತುವಾರಿಯಲ್ಲಿ ತನಿಖೆ ಮಾಡಿಸಿ. ಆಗ ರಮೇಶ್ ಜಾರಕಿಹೊಳಿ
ಈಗಾಗಲೇ ಮಾತಾಡಿದ್ದಾರೆ. ಅವ್ರು ಹೇಳಿದಂತೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಏನು ಈ ಪ್ರಜ್ವಲ್ ರೇವಣ್ಣ ಅವರು ಮಾಡಿರ್ತಕ್ಕಂಥ ಲೈಂಗಿಕ ಹಗರಣ ಇದೆಯೋ, ಇದು ಎಸ್ ಐ ಟಿ ಜೊತೆಗೆ ಕರ್ನಾಟಕ ಉಚ್ಚ ನ್ಯಾಯಾಲಯದ ಸಹಯೋಗದೊಂದಿಗೆ ತನಿಖೆ ಆಗ್ಬೇಕು ಅನ್ನೋದು ನಮ್ಮ ಒತ್ತಾಯ ಆಗಿದೆ. ಯಾಕೆ ಅಂದ್ರೆ ಈ ದೇಶಕ್ಕೆ ಸಂವಿಧಾನ ಬಂದು ಎಪ್ಪತ್ತೈದು ವರ್ಷ ಕಳೆದ್ರು ಈ ದೇಶದಲ್ಲಿ ಸಂವಿಧಾನ ಜಾರಿ ಇದೆಯಾ ಅನ್ನೋದನ್ನ ನಾವು ಈ ದಿನ ಗಮನಿಸಬೇಕಾಗುತ್ತೆ. ಯಾಕೆಂದ್ರೆ ಜನರಿಂದ ಆಯ್ಕೆಯಾದಂತಹ ಜನಪ್ರತಿನಿಧಿಗಳೇ ಜನರನ್ನ ರಕ್ಷಣೆ ಮಾಡಬೇಕಾದಂತಹ ಕೆಲಸ ಮಾಡ್ದೇನೆ ಜನರನ್ನೇ ಶೋಷಣೆಗೆ ಒಳಪಡಿಸಿ ಅವರ ಸ್ವ ಸ್ವಂತ ಸ್ವ ಇಚ್ಛೆಗೋಸ್ಕರ ಮಹಿಳೆಯರನ್ನ ಬಳಸ್ಕೊಂಡಿರ್ತಕ್ಕಂಥದ್ದು ನೋಡಿದ್ರೆ ಈ ದೇಶದಲ್ಲಿ ನಿಜವಾಗ್ಲೂ ಸಂವಿಧಾನ ಜಾರಿ ಇದೆಯಾ ಅನ್ನೋದನ್ನ ನಾವು ನೋಡ್ಬೇಕಾಗತ್ತೆ. ಇದೇ ಸಂಸದ ಪ್ರಜ್ವಲ್ ರೇವಣ್ಣನವ್ರನ್ನ ಮತ್ತೆ ಈ ಲೈಂಗಿಕ ಹಗರಣದಲ್ಲಿ ಭಾಗಿಯಾಗಿರ್ತಕ್ಕಂತಹ ಎಲ್ಲ ಅಪರಾಧಿಗಳನ್ನ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ರಕ್ಷಣೆ ಮಾಡೋ ರೀತಿಯಲ್ಲಿ ಆ ಹಗರಣವನ್ನ ರಾಜಕೀಯವಾಗಿ ಬಳಕೆ ಮಾಡ್ಕೊತಕ್ಕಂಥದ್ದು ಇದೆಯಲ್ಲ, ಅದು ನಿಜವಾಗ್ಲೂ ಈ ಸಾರ್ವಜನಿಕವಾಗಿ ಜನತೆಗೆ ಮಾಡ್ತಕ್ಕಂಥ ದ್ರೋಹ ಆಗಿರುತ್ತೆ. ಈ ದ್ರೋಹನ ಯಾವುದೇ ಕಾರಣಕ್ಕೂ ದಲಿತ ಸಂಘರ್ಷ ಸಮಿತಿ ಖಂಡಿಸ್ತಾನೆ, ಸುಮ್ಮನಿರಲ್ಲ. ಇದೇ ತರ ದ್ರೋಹಗಳು ನಡೀತಾ ಇದ್ರೆ ಮುಂದಿನ ದಿನಗಳಲ್ಲಿ ಅತ್ಯಂತ ಹೆಚ್ಚು ಹೋರಾಟಗಳನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ನಡೆಸ್ತದೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ಇವತ್ತೇನು ಈ ರಾಜ್ಯದಲ್ಲಿ ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ನಡೆಸಿದಂತ ಬಹುದೊಡ್ಡ ಲೈಂಗಿಕ ಹಗರಣ ಈ ಜಗತ್ತಿನಲ್ಲಿ ಈ ದೇಶವೇ ತಲೆ ತಗ್ಗಿಸುವಂತ ಹೀನ ಕೃತ್ಯವನ್ನು ಮಾಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಶಾಖೆ ವತಿಯಿಂದ ಪ್ರತಿಭಟನಾ ಮೆರವಣಿಗೆ ಮಾಡಿ ಗೌರವಾನ್ವಿತ ರಾಜ್ಯಪಾಲರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಈ ಪ್ರಕರಣವನ್ನು ಹೆಂಗೆ ತನಿಖೆ ಮಾಡಬೇಕು ಅಂತೇಳಿ ಒತ್ತಾಯ ಮಾಡೋದ್ರ ಮೂಲಕ ಇವತ್ತು ಈ ಮನವಿ ಪತ್ರವನ್ನ ಸಲ್ಲಿಸ್ತಾ ಇದ್ದೇವೆ. ರವರಿಗೆ ಗೌರವಾನ್ವಿತ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.